ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ರೈತರಿಗೆ ಮೋಸ ಮಾಡುತ್ತಿರುವ ಸ್ಥಳೀಯ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮಂತ್ರಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಸ್ಥಳೀಯ ಶಾಸಕರಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಸ್ಥಳೀಯ ಶಾಸಕರಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಅಧಿಕಾರಶಾಹಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಅಧಿಕಾರಶಾಹಿಗೆ.
ಏನು ಇಲ್ಲಿ ನಿಜವಾದಂತ ರೈತರಿಗೆ ಪರಿಹಾರ ವಿತರಣೆ ಮಾಡೋದ್ರಲ್ಲಿ ಅನ್ಯಾಯ ಆಗಿದೆ ಅನ್ನೋ ಬಗ್ಗೆ ಪ್ರತಿಭಟನೆ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಗಮನ ಹರಿಸಿದ ಮೇಲೆ ಜಿಲ್ಲಾಧಿಕಾರಿಗಳು ಮೈಸೂರಿನ ಎಸಿ ಅವರನ್ನ ಅಧ್ಯಕ್ಷತೆಯಲ್ಲಿ ಒಂದು ತನಿಖಾ ತಂಡವನ್ನ ನೇಮಕ ಮಾಡಿದ್ರು. ಆ ತನಿಖಾ ತಂಡ 15ನೇ ತಾರೀಕು ಈ ತಿಂಗಳು ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಕೊಟ್ಟಿದ್ದಾರೆ. ಈ ವರದಿಯಲ್ಲಿ ನಾವೇನು ಆ ತನಿಖಾ ತಂಡ ಧರಣಿ ಸ್ಥಳಕ್ಕೆ ಮತ್ತು ನಂಜನಗೂಡು ತಾಲೂಕು ಕಚೇರಿಗೆ 14/8/25ರಲ್ಲಿ ಬಂದು ತಮ್ಮೆಲ್ಲರ ಸಮ್ಮುಖದಲ್ಲಿ ತಾವು ಈ ಭಾಗದಲ್ಲಿ ಉಳುಮೆ ಮಾಡ್ತಾ ಇದ್ದೇವೆ ಅಂತೇಳಿ ದಾಖಲಾತಿಗಳೊಂದಿಗೆ ನಾವು ಕೂಡ ಸುಮಾರು 500ಕ್ಕಿಂತ ಹೆಚ್ಚು ಅರ್ಜಿಗಳನ್ನ ತಾವೆಲ್ಲರೂ ಕೂಡ ಸಲ್ಲಿಸಿದ್ದೀರಿ. ಆದ್ರೆ ತನಿಖಾ ತಂಡ ಸಮರ್ಪಕವಾಗಿ ತನಿಖೆಯನ್ನ ಮಾಡಿಲ್ಲ. ಏನು ನಾವು ಅರ್ಜಿ ಕೊಟ್ಟಿದ್ದೋ ಆ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಇವರಿಗೆ ಪರಿಹಾರ ಅನ್ಯಾಯ ಆಗಿದೆ ಕೊಡಬೇಕು ಅಂತ, ಇಲ್ಲ ಇವರು ಕೊಡಗಿಲ್ಲ ಅಂತ ಏನು ಸ್ಪಷ್ಟವಾಗಿ ಹೇಳಿಲ್ಲ. ಏನು ಹಿಂದೆ ರಾಜಕೀಯ ಪಿತೂರಿಯಿಂದ 444 ಜನಕ್ಕೆ ಏನ್ ಪರಿಹಾರವನ್ನ ಕೊಟ್ಟಿದ್ರೋ ಆ ಪರಿಹಾರ ಕೊಟ್ಟಿರೋದು ಸರಿಯಾಗಿದೆ, ತಹಸೀಲ್ದಾರ್ದೇನು ತಪ್ಪಿಲ್ಲ ಅಂತ ಹೇಳಿ ಆ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತೆ ಮುಂದುವರೆದು ವರದಿಯಲ್ಲಿ ಏನು 500 ಜನಕ್ಕೂ ಹೆಚ್ಚು ರೈತರು ಅವತ್ತು 14/8/25ನೇ ತಾರೀಕು ನಂಜನಗೂಡಲ್ಲಿ ನಾವು ಕಮಿಟಿ ಮುಂದೆ ಅರ್ಜಿಗಳನ್ನ ಕೊಟ್ಟು ದಾಖಲಾತಿಗಳನ್ನ ಅದನ್ನ ಮತ್ತೆ ತಹಸೀಲ್ದಾರ್ಗೆ ಪರಿಶೀಲನೆ ಮಾಡಿ ವರದಿಯನ್ನ ಕೊಡಿ ಅಂತ ಹೇಳಿ ಅವತ್ತೇ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಈ ವರದಿಯಲ್ಲಿ. ಆದ್ರೆ ಒಬ್ಬ ವಿಭಾಗೀಯ ಉಪವಿಭಾಗಾಧಿಕಾರಿ, ಒಬ್ಬ ಸಬ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್, ನಿಜವಾಗಿ ಅವ್ರು ಯಾವ ರೀತಿ KAS ಮಾಡ್ಕೊ ಬಂದ್ರೋ ಗೊತ್ತಿಲ್ಲ. ಈ ವರದಿ ನೋಡಿದ್ರೆ ಎಲ್ಲರೂ ಕೂಡ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ನಿಜವಾದಂತ ರೈತರಿಗೆ ಅನ್ಯಾಯ ಮಾಡುವಂತ ವರದಿಯನ್ನ ಕೊಟ್ಟಿದ್ದಾರೆ.
ಕೇವಲ RTI section ಪ್ರಕಾರ ಒಂದು ಅರ್ಜಿ ಹಾಕಿದ್ರೆ ಏನೇನ್ ದಾಖಲಾತಿಗಳು ಕೊಡ್ತಾರೋ ಆ ದಾಖಲಾತಿಗಳು ಮಾತ್ರ ಕೊಟ್ಟಿದ್ದಾರೆ. ನಿಜವಾದ ರೈತರನ್ನ ಪರಿಶೀಲನೆ ಮಾಡಿ ಅವ್ರಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥ ರೈತರ ಮೂಲ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಿಲ್ಲ. ಅವರು ಯಾವ ಆಧಾರ ಮೇಲೆ ಅರ್ಜಿ ಹಾಕಿದ್ದಾರೆ, ಈ ಜಮೀನಲ್ಲಿ ವ್ಯವಸಾಯ ಮಾಡ್ತಾ ಇದ್ರ ಇಲ್ಲೋ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಿಲ್ಲ. ಇವೆಲ್ಲವನ್ನು ನೋಡಿದ್ರು ಕೂಡ ಉದ್ದೇಶಪೂರ್ವಕವಾಗಿ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ನಿಜವಾದಂತ ರೈತರಿಗೆ ಅನ್ಯಾಯ ಮಾಡಿದ್ದಾರೆ. ಮತ್ತು ವರದಿಯಲ್ಲಿ ಸಮರ್ಪಕವಾಗಿ ವರದಿಯನ್ನ ಈ ವರದಿಲೇ ಹೇಳ್ಬೇಕಾಗಿತ್ತು. ಏನು ಈ ವರದಿಯಲ್ಲಿ ನೀವು ರೈತ ಚಳವಳಿ ಮಾಡ್ಕೊಂಡು ನಮ್ಗೆ ಅನ್ಯಾಯ ಅಂತ ಹೇಳ್ತಾರೆ, ಇವ್ರಿಗೂ ಕೂಡ ಪರಿಹಾರವನ್ನ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಬೇಕಾಗಿತ್ತು. ಮತ್ತೆ ಕಾನೂನು ಬಾಹಿರವಾಗಿ ಕೊಟ್ಟಿರ್ತಕ್ಕಂಥ ಪರಿಹಾರವನ್ನ ಮುಟ್ಕೋಲು ಹಾಕಲಿಕ್ಕೆ ಕಾನೂನು ಚೌಕಟ್ಟಲ್ಲಿ ಕಾನೂನು ಕ್ರಮವನ್ನ ತಗೊಳ್ಬೇಕಾಗಿತ್ತು. ಮತ್ತೆ ತಹಸೀಲ್ದಾರರು ಕೂಡ ಮೇಲ್ನೋಟಕ್ಕೆ ಕಾನೂನು ಬಾಹಿರವಾಗಿ ಕಾನೂನಿನ ಗಾಳಿ ತೂರಿ ರಾಜಕೀಯ ಪ್ರಭಾವಕ್ಕೊಳಗಾಗಿ ಕೊಟ್ಟಿದ್ದಾರೆ ಅಂತೇಳಿ ಅವರು ಕೂಡ ಕೂಡಲೇ ಸಸ್ಪೆಂಡ್ ಮಾಡಿ ಅಥವಾ ಅವ್ರು ವರ್ಗಾವಣೆ ಮಾಡಬೇಕು ಅಂತೇಳಿ ವರದಿಯನ್ನ ಕೊಡ್ಬೇಕಾಗಿತ್ತು. ಆದ್ರೆ ಏನು ಇಲ್ಲ. ಈಗ ಇರ್ತಕ್ಕಂಥದ್ದು ನಮ್ಮ ಹೋರಾಟ ಮುಂದೆ ಈ ವರದಿಯನ್ನ ಮತ್ತೆ RS regional commissioner ಅವರಿಗೆ ಒಂದು ಮನವಿಯನ್ನ ಮಾಡಿ ಮತ್ತೆ ಈ ವರದಿಯನ್ನ ಪುನಃ ಪರಿಶೀಲನೆ ಮಾಡಿ ನಮಗೆ ನ್ಯಾಯವನ್ನ ಕೊಡಿ ಅಂತ ಹೇಳಿ ಹೋರಾಟ ಮಾಡುವಂತ ನಿರ್ಧಾರವನ್ನ ಇಂದಿನ ಸಭೆ ತಗೊಳ್ಬೇಕಾಗತ್ತೆ. ಮತ್ತೆ ಇದು ಸಂಬಂಧತೆ ಈಗ ನಿನ್ನೆ DC ಅವರ ಸಮ್ಮುಖದಲ್ಲಿ ನಾವು ಮಾತಾಡಿದಾಗ ಮತ್ತೆ ತಹಸೀಲ್ದಾರ್ಗೆ ಅದನ್ನ ನೀವೇನು ಅರ್ಜಿ ಕೊಟ್ಟಿದ್ರಿ ಅದನ್ನ ಪರಿಶೀಲನೆ ಮಾಡಕ್ ಹೇಳಿದೀನಿ, ಇನ್ನೊಂದು 3 ವಾರದೊಳಗಡೆ ವರದಿಯನ್ನ ಕೊಡ್ತಾರೆ, ಈ ಚಳುವಳಿಯನ್ನ ಕೈ ಬಿಡಿ ಅಂತ ಹೇಳಿ ನಿನ್ನೆ ಅವರು ಮಾತನಾಡುವ ಸಂದರ್ಭದಲ್ಲಿ ಹೇಳಿದ್ರು. ಆದ್ರೆ ನಾವು ಆ ಚಳುವಳಿಯನ್ನ ಕೈ ಬಿಡುವಂತ ಪ್ರಮೇಯ ಅಲ್ಲ, ನಮಗೆ ನ್ಯಾಯ ಸಿಗುವವರೆಗೂ ಕೂಡ ಚಳುವಳಿಯನ್ನ ಮುಂದುವರಿಸೋಣ. ಅದೇ ರೀತಿ ನಮ್ಮ ಉಗ್ರ ನರಸಿಂಹೇಗೌಡರು, ಮೇಟಿಯವರು ಕೂಡ ಮಾತನಾಡಿದ್ದಾರೆ. ಈ ಚಳುವಳಿಯನ್ನ ನಾವು ತಾಲೂಕು ಮಟ್ಟದಲ್ಲಿ ಮುಂದುವರಿಸಬೇಕು ಅನ್ನೋದನ್ನು ಕೂಡ ನಮ್ದು ಜಿಲ್ಲಾ ಸಮಿತಿ 3ನೇ ತಾರೀಕು ಮೀಟಿಂಗ್ ಇದೆ. ಆ ಮೀಟಿಂಗ್ ಚರ್ಚೆ ಮಾಡಿ ಹೋರಾಟ ರೂಪುರೇಷೆಗಳನ್ನ ಮಾಡೋಣ. ನಮಗೆ ನ್ಯಾಯ ಸಿಗುವವರೆಗೂ ಕೂಡ ಈ ಚಳುವಳಿ ಮುಂದುವರಿಲಿ ಹೇಳ್ತಾ ನಾನು ಮಾತನಾಡ್ತೀನಿ.
ಮಾಡ್ತಾ ಸರ್ಕಾರದ ಪರಿಹಾರದ ಪ್ರಕರಣದಲ್ಲಿ ವಂಚನೆಗೆ ಒಳಗಾಗಿರುವ ಎಲ್ಲ ರೈತ ಬಂಧುಗಳೇ, ದಿನಗಳ ಹೋರಾಟ ಆಗಿದೆ. ಈ ಅವಧಿಯಲ್ಲಿ ನಿನ್ನೆ ನಮಗೆ ಸಿಕ್ಕಿರೋದು ವರದಿ ಏನು ಅಂತ ಹೇಳಿದ್ರೆ, ತಹಶೀಲ್ದಾರು ಈವರೆಗೂ ಏನ್ ಕ್ರಮ ಕೈಗೊಂಡಿದ್ದಾರೋ ಅದು ಸರಿಯಾಗಿದೆ ಅಂತ ಅರ್ಥ. ಈ ಮಾತನ್ನ 2-3 ತಿಂಗಳಿಂದನೇ ಹೇಳಿದ್ರು. ಇವರ ಈ ತರದ ವರದಿ ತಹಶೀಲ್ದಾರು, DC ಅವರ ಮೂಲಕ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಮುಖ್ಯಮಂತ್ರಿಗಳಿಗೆ ಯಾವ ತರ ಹೇಳಿದ್ದಾರೆ ಅಂದ್ರೆ, ಅವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಒಂದು ನಗೆ ಪಾಟ್ಲಿಗೀಡಾಗುವಂತ ಒಂದು ವಿಡಿಯೋ ನೀವೆಲ್ಲರೂ ನೋಡಿದ್ರಿ ಅಲ್ವಾ? ಅಲ್ಲಿ ಯಾರೋ ಅವರು ಅಲ್ಲಿ ಯಾರೋ ವ್ಯವಸಾಯ ಮಾಡ್ತಿದ್ರಂತೆ, ಅವ್ರಿಗೆ ಯಾರಿಗೋ ಒಂದಷ್ಟು ಪರಿಹಾರ ಕೊಡಿ ಅಂತ ಅವ್ರಿಗೆ ಯಾರಿಗೋ ಹೇಳಿದ್ರಂತೆ. ಅವ್ರು ಯಾರೋ ಯಾರಿಗೋ ಪರಿಹಾರ ಕೊಟ್ಟಿದ್ದಾರೆ. ಈಗ ಇನ್ನೂ ಅಷ್ಟು ಜನ 8,000 ಅರ್ಜಿ ಬಂದಿದಾವಂತೆ ಅಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾತಾಡಿದ್ರು. ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಷ್ಟು ಬೇಜವಾಬ್ದಾರಿಯ ಹೇಳಿಕೆ ಕೊಟ್ಟಿದ್ರು ಅಂದ್ರೆ, ಅವರು ಯಾರಿಗೋ ಹೇಳಿದ್ರು, ಯಾರಿಗೆ ಅಂದ್ರೆ ಸರ್ಕಾರದ ದುಡ್ಡೆಲ್ಲ ಕೊಟ್ಟಿರೋದು. ಅವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಕಾರ ಕೇಳಿದ್ರ ಕರೆಕ್ಟ್ ಆಗಿ, ಇಲ್ಲಿ ಯಾರೋ ಕಂಪನಿಗಳವ್ರಿಗೆ ಹೇಳಿದ್ದು ಅಂದ್ರೆ ಪುಕ್ಷಟೆ ಸುಮ್ಮನೆ ಒಂದಷ್ಟು ಕೊಡ್ರಿ ಯಾರಿಗೋ ಹೊತ್ತಾಗೆ ಅಂತ, ಆ ಪ್ರಕಾರ ಅಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೇಳಿದ್ರು. ಅಧಿಕೃತವಾಗಿ ಗೊತ್ತಾಗಿರೋದೇನು ಅಂದ್ರೆ, ಇವತ್ತು ವರದಿನಲ್ಲಿ 18 ಚಿಲ್ಲರೆ ಕೋಟಿ ರೂಪಾಯಿನ ಸಿಕ್ಕದವ್ರು ಸೀರುಂಡೆ ಅನ್ನೋಂಗೆ ಕೊಟ್ಟಿದ್ದಾರೆ. ಸರ್ಕಾರದ ದುಡ್ಡು ಅದು. ಆದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾತಾಡಿದ್ದು ಸರ್ಕಾರದ ದುಡ್ಡು ಅಲ್ಲ ಅನ್ನೋ ತರದಲ್ಲಿ. ಯಾರಪ್ಪ ಮನೆ ದುಡ್ಡು ಕೊಟ್ಟಿದ್ದೀರಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ? ನಿಮ್ ಶ್ರಮದ ದುಡ್ಡ ಅಥವಾ ನಿಮ್ ಪಿತ್ರಾರ್ಜಿತ ಆಸ್ತಿ ಇತ್ತು ಮಾರ್ಬಿಟ್ಟಿರೋ ದುಡ್ಡು ಕೊಟ್ಟಿದ್ದೀರಾ? ನಮ್ಮ ದುಡ್ಡನ್ನ ನ್ಯಾಯಯುತವಾಗಿ ನಮ್ಗೆ ಕೊಡ್ಬೇಕಾಗಿದೆ. ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಶಾಸಕರಾಗಿ ಗೆದ್ದು ಮಂತ್ರಿ ಆಗಿದ್ದೀರಿ. ಹುಟ್ಟದಾಗಿಂದ ಕಡೆ ಬದುಕಿರೋ ಗಂಟ್ಲು ನೀವೇ ಮಂತ್ರಿ ಅಥವಾ ಶಾಸಕರು ಅಂತ ಬರ್ಕೊಟ್ಟಿಲ್ಲ. ಪ್ರತಿ ಚುನಾವಣೆಗೂ ನೀವು ಜನರ ಮುಂದೆ ಹೋಗಿ ಕೈ ಮುಗಿಬೇಕು. ಇಲ್ಲಿ ವಂಚನೆ ಮಾಡಿ ಸುಳ್ಳು ಹೇಳಿದ್ದೀರಿ. ಇದೇ ಸುಳ್ಳನ್ನ ಮುಖ್ಯಮಂತ್ರಿಗಳಿಗೂ ಇವರು ಕಿವಿ ಊದಿದ್ದಾರೆ. ಇವ್ರು ಏನ್ ಹೇಳಿದ್ದಾರೆ ಸರ್, ಅದು ಎಲ್ಲರಿಗೂ ಎಲ್ಲ ನ್ಯಾಯಯುತವಾಗಿ ಎಲ್ಲ ಕೊಟ್ಟಿದೀವಿ ಸರ್, ಎಲ್ಲ ಪ್ರಕಾರ. ಇವ್ರು ಇನ್ನೂ 8,000 ಅರ್ಜಿ ಬಂದಿದ್ದಾವೆ ಸರ್, ಇರೋದೇ 500 ಎಕರೆ ಭೂಮಿ ಸರ್, ಎಲ್ಲ ಸುಳ್ಳು ಸರ್ ಅಂತ ಹೇಳಿರ್ತಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಕೊಟ್ಟದೇ ತಪ್ಪು ಅಂತ ಹೇಳಿದ್ದಾರೆ. ನಾವು ಈಗ ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕಾಗಿದೆ ಹೋರಾಟದ ಮೂಲಕ, ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರದ ಅಧಿಕಾರಿಗಳು ಕೊಟ್ಟಿರುವ ಮತ್ತು ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಾಸಕರು ಹೇಳಿರುವ ನಿಮಗೆ ಕೊಟ್ಟಿರುವ ವರದಿ ಸುಳ್ಳು, ತಪ್ಪು. ನಿಮ್ಮವರು ಕೊಟ್ಟಿರುವ ಪರಿಹಾರ ಸುಳ್ಳು, ತಪ್ಪು. ನ್ಯಾಯಯುತವಾಗಿ ಪರಿಹಾರ ಪಡ್ಕೋಬೇಕಾದ ಜನ ಇನ್ನು 300-400 ಜನ ಇದ್ದಾರೆ. ಅವರಿಗೆ ನೀವು ಪರಿಹಾರ ಕೊಡ್ಲೇಬೇಕು. ಸರ್ಕಾರದ ತೆರಿಗೆ ದುಡ್ಡನ್ನ, ಜನರ ತೆರಿಗೆ ದುಡ್ಡನ್ನ ಯಾರ್ಯಾರಿಗೋ ಇಲ್ಲಿ ಭೂಮಿನೇ ಮಾಡದೇ ಇರೋರ್ಗೆ ಹಂಚಿದ್ದಾರೆ. ಆ ಮೂಲಕ ಒಂದು ಕಳ್ಳರ ಗುಂಪಿನ ತರ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಸ್ಥಳೀಯ ಶಾಸಕರು ಮತ್ತು DC ಹಿಡಿದು ತಹಶೀಲ್ದಾರರು ಗಂಟ ಒಂದು ಕಳ್ಳರ ಗುಂಪಿನ ತರ ಎಲ್ಲ ಕಣ್ಣ ಮಿಸ್ಕಾಟದಲ್ಲೇನೆ ಎಲ್ಲ ವ್ಯವಹಾರ ಮಾಡೋರೆ. ಅದೇ ತರ ವರದಿ ಬಂದಿರೋದು ಈಗ. ಅದರಿಂದ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೇವೆ. ನ್ಯಾಯಯುತವಾದ ಬಲವಾದ ಹೋರಾಟ ಮಾಡಿ ಮುಖ್ಯಮಂತ್ರಿಗಳಿಗೆ ನಿಜವಾದ ವಿಚಾರನ ಅವ್ರ ಗಮನಕ್ಕೆ ತಂದು ಪರಿಹಾರ ಪಡ್ಕೊಳ್ಳೇಬೇಕು. ನಂಜನಗೂಡು ತಹಶೀಲ್ದಾರ್ ಕಚೇರಿ ಮುಂದೆ ಈ ಎಲ್ಲಿ ಯಾರ್ಯಾರೆಲ್ಲ ಪರಿಹಾರಕ್ಕೆ ನ್ಯಾಯಯುತವಾಗಿ ಅರ್ಜಿ ಹಾಕಿದ್ದವರು ಅವರೆಲ್ಲರೂ ದನ ಕರ ಎಮ್ಮೆ ಜನ ಅಲ್ಲೇ ದನ ಕರುಗಳಿಗೆ ಮೇವು ಹಾಕ್ಬೇಕು, ಜನಕ್ಕೆ ಊಟ ಕೊಡ್ಬೇಕು ಮತ್ತು ಇದು ತೀರ್ಮಾನ ಸರಿಯಾಗಿ ಪರಿಹಾರ ಘೋಷಣೆ ಆಗುವವರೆಗೂ ಅಲ್ಲೇ ಇರ್ತೀವಿ ಅಂತ ಅವ್ರಿಗೆ 2 ವಾರಕ್ಕೆ ಮುಂಚೆನೆ ಎಚ್ಚರಿಕೆ ಕೊಟ್ಟು ಅವ್ರಿಗೆ ಗಮನಕ್ಕೆ ತಂದು ಹೋರಾಟ ಮಾಡೋಣ, ಇಲ್ಲಾಂದ್ರೆ ಇವ್ರನ್ನ ಬಗ್ಸಕ್ಕಾಗಲ್ಲ. ಈ ಕಳ್ಳರ ಕೂಟಕ್ಕೆ ನಾವು ಬಲವಾದ ಪ್ರಜಾಪ್ರಭುತ್ವದ ಮಾದರಿಯ ಒಗ್ಗಟ್ಟಿನ ಹೋರಾಟ ಮಾತ್ರ ನಾವು ಇವ್ರನ್ನ ಬಗ್ಸಕ್ಕಾಗೋದು ಅಂತ ನಾನು ಈ ಮೂಲಕ ಹೇಳ್ತೇನೆ.
ಈ ಹೋರಾಟದ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹುಣಸೂರಿನ ಎಸಿ ಮತ್ತು ಮೈಸೂರು ತಾಲೂಕಿನ ತಹಸೀಲ್ದಾರರನ್ನ ತನಿಖಾಧಿಕಾರಿಗಳನ್ನಾಗಿ ನೇಮಕ ಮಾಡಿದ್ರು. ನಿಜವಾಗ್ಲೂ ಅವ್ರನ್ನ ನೇಮಕ ಮಾಡೋದ್ರ ಬದಲು ನಮ್ಮ ಯಾವ್ದಾದ್ರು ಗೌರ್ಮೆಂಟ್ ಸ್ಕೂಲು LKG ಮಕ್ಕಳಿದಾವಲ್ಲ ಅವ್ರನ್ನ ನೇಮಕ ಮಾಡಿದ್ರೆ ಕರೆಕ್ಟ್ ಆಗಿ ವರದಿ ಕೊಡ್ತಾ ಇದ್ರು. ಯಾಕೆ ಅಂತ ಹೇಳ್ತೀನಿ, ನಮ್ಮ ಹತ್ರ ತಹಸೀಲ್ದಾರ್ ಆಫೀಸ್ಗೆ 350 ಜನದ ಅರ್ಜಿಗಳನ್ನ ಕಂತ ಕಂತ ಹೋಗಿ ಕೊಟ್ವಿ ನಾವೆಲ್ಲ. ಅದೇನಾಯ್ತು, ಅವ್ರು ಯಾರು ಅರ್ಜಿ ಕೊಟ್ಟವ್ರು ಯಾರು, ಅದನ್ನ ನಾವು ಇಲ್ಲಿ ವರದಿಯಲ್ಲಿ ತೋರಿಸ್ಬೇಕಾಗಿತ್ತಲ್ಲ. ಆ ಒಂದು ವಿಚಾರಕ್ಕೆ ಅವರು LKG ಮಕ್ಕಳಿಗಿಂತ ಕಡೆ ಅಂತೇಳಿ ಅವ್ರ ಬಗ್ಗೆ ನಾನು ಬಹಳ ಕೀಳಾಗಿ ಮಾತಾಡ್ತಾ ಇದ್ದೇನೆ. ಬಂಧುಗಳೇ, ಇವ್ರಿಗೆ ಎಲ್ಲರೂ ಕಳ್ರೆ. ಇಲ್ಲಿ ರಾಜಕೀಯ ಒತ್ತಡಕ್ಕೆ ಮಣಿದು ಎಲ್ಲರೂ ತಹಸೀಲ್ದಾರ್ ಆಗಿರ್ಬೋದು, ಈಗ ತನಿಖಾಧಿಕಾರಿ ಏನ್ ತನಿಖೆ ಮಾಡಿದ್ದಾರೆ ಅವರಾಗಿರ್ಬೋದು, DC ಅವರು ಇರ್ಬೋದು, ಎಲ್ಲರೂ ರಾಜಕೀಯ ಒತ್ತಡಕ್ಕೆ ಮಣಿದು ಈ ತರದ ವರದಿಯನ್ನ ಕೊಟ್ಟಿದ್ದಾರೆ. ಇದು ಎಲ್ಲೇ ಹೋದ್ರೂ ಗೊತ್ತಾಗುತ್ತೆ, ಇದು ಕೀಳು ಮಟ್ಟದ ಒಂದು ತನಿಖೆ, ಒಂದು ತಾವು ಸೇಫ್ ಮಾಡ್ಕೊಳ್ಳಂತ ಒಂದು ತನಿಖೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ.
ಎಲ್ಲಿಯ ತನಕ ಹೋರಾಟ?
ಹೋರಾಟ
ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಏನೇ ಬರಲಿ, ಏನೇ ಬರಲಿ.
ಧಿಕ್ಕಾರ ಧಿಕ್ಕಾರ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.